ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
I feel jealous. Yes, I feel jealous. ನೀನು ಹೇಳಿದ ನಿಜ. ನನಗೆ ನೀನು ಬೇರೆಯವ್ರ ಜೊತೆ ಕ್ಲೋಸ್ ಆದರೆ ಜಲಸ್ ಫೀಲ್ ಆಗುತ್ತೆ. ನಿನ್ನೆನೂ ಅದೇ ಆಗಿದ್ದು, ಯಾವಾಗಲೂ ಅದೇ ಆಗೋದು. ಅದಕ್ಕೆ ಈ ರೀತಿ ಮಾತಾಡಿದೆ. ನೀನು ನನಗಿಂತ ಬೇರೆಯವ್ರ ಜೊತೆ ಕ್ಲೋಸ್ ಇದ್ದರೆ ನನಗೆ ಕೆಟ್ಟ ಕೋಪ ಬರುತ್ತೆ. ನೀನು ಜಗಳ ಆಡಿದ್ರೂ ನನ್ನ ಜೊತೆಗೆ ಆಡಬೇಕು, ಬೈದರೂ ನನಗೆ ಬೈಬೇಕು, ಖುಷಿ ಆದರೂ ನನ್ನ ಜೊತೆಗೆ ಶೇರ್ ಮಾಡಬೇಕು, ದುಃಖ ಆದರೂ ನಾನೇ ಇರಬೇಕು. ಒಟ್ಟಾರೆ ನಿನ್ನ ಪ್ರತಿ ವಿಚಾರದಲ್ಲೂ ಈ ಬೀಬಿ ಇರಬೇಕು ಎಂದು ತನ್ನ ಮನದ ಮಾತು ಒದರಿಬಿಟ್ಟ. ಅವನ ಮಾತು ಕೇಳ್ತಾ ಚಾರುಗೂ ಅಚ್ಚರಿಯ ಜೊತೆ ಈ ಭಾವನೆಗೆ ಏನೆಂದು ಹೆಸರಿಡಬೇಕು ಆಲೋಚಿಸುತ್ತಾ ನಿಂತಳು. ಅವಳ ಮುಂದೆ ಪುಟ್ಟ ಮಗುವಿನ ಹಾಗೆ ನೇರ ನೋಟ ಸೇರಿಸಿದವ, ಆಗಿದ್ದು ಆಗೋಯ್ತು ವೈಫಿ, ಇನ್ಮುಂದೆ ಆ ಥರ ಮಾತಾಡಲ್ಲ, ಪ್ಲೀಸ್ ಅರ್ಥ ಮಾಡ್ಕೊ. ನಿನ್ ಜೊತೆ ಜಗಳ ಮಾಡ್ಕೊಂಡು ರಾತ್ರಿ ಬೆಳಿಗ್ಗೆ ಎಲ್ಲವೂ ವರ್ಷ ವರ್ಷ ಅನ್ನಿಸ್ತಿದೆ, ಪ್ಲೀಸ್ ಅರ್ಥ ಮಾಡ್ಕೊ ಎನ್ನುತ್ತಾ ಅವಳ ಕೈ ಹಿಡಿದವ, ಬೇಕಿದ್ರೆ ಬೇರೆ ಏನಾದರೂ ಶಿಕ್ಷೆ ಕೊಡು, I am ready, ಏನಾದರೂ ಓಕೆ, ಬಟ್ ಮಾತು ನಿಲ್ಲಿಸ್ಬೇಡ. ಈ ಗಾಳಿ ನೀರು ಆಹಾರ ಎಷ್ಟು ಮುಖ್ಯವೋ ಅಷ್ಟು ಮುಖ್ಯ ನಿನ್ ಮಾತು ಎಂದು ನುಡಿದವನ ನೋಡಿ ಅವನ ಬೇಡಿಕೆಯನ್ನ ಬಳಸಿಕೊಂಡು ಈ ಬಾರಿ ತಾನೂ ಲಾಭ ಹುಡುಕಿದ್ಲು ಚಾರು. ಏನಾದರೂ ಓಕೆನಾ ಕೇಳುತ್ತಾ ಅವನನ್ನ ನೋಡಲು ಎಸ್ ಎಂದು ಬಿಟ್ಟಿದ್ದ ತಡ ಮಾಡದೆ. ಮತ್ತೆ ಮಾತಪ್ಪಾರ್ದು ಎಂದವಳ ಕೈಗೆ ಕೈ ಸೇರಿಸಿದವ, ಯಾವತ್ತೂ ಮಾತು ತಪ್ಪಿಲ್ಲ, ತಪ್ಪಲ್ಲ, ಬಟ್ ನೀನ್ ನಾರ್ಮಲ್ ಆಗ್ತೀಯಾ ಕೇಳಿದನು. ಹ್ಮ್ ಎಂದಳು. ಹಾಗಾದ್ರೆ ಓಕೆ ವೈಫಿ ಎಂದನು. ಅವನ ಮಾತು ಕೇಳಿ ಒಂದು ಹೆಜ್ಜೆ ಮುಂದಿಟ್ಟವಳು, ಹಾಗಾದ್ರೆ ನಾವು ಮುಂದಿನ ವಾರ ರಾಯರಳ್ಳಿಗೆ ಹೋಗ್ಬೇಕು ಹೇಳಿದವಳ ಮಾತು ಕೇಳಿ ವಾಟ್ ಎಂದು ಅಚ್ಚರಿಯಾಗಿ ನೋಡಿದಾಗ, ಇದಕ್ಕೆ ನೀನು ಒಪ್ಪಿದ್ರೆ ಮಾತ್ರ ನಿಂಗೆ ಹಳೆ ಚಾರುನ ನೋಡೋಕೆ ಅವಕಾಶ ಸಿಗುತ್ತೆ ಎಂದವಳ ಮಾತಿಗೆ ಕೋಪಗೊಂಡವ, ಓ ನೈಸ್ ವೈಫಿ, ನೀನು not bad, ನನ್ನ ವೀಕ್ನೆಸ್ ಜೊತೆ ಆಟ ಶುರು ಮಾಡಿದ್ಯಾ ಎಂದವನ ನೋಡಿ, ಎಸ್ ಹಬಿ, ಏನ್ ಮಾಡೋಣ, ನೀನ್ ಹೇಳ್ಕೊಟ್ಟಿರೋ ವಿದ್ಯೆ ಮರೆಯೋದುಂಟೆ? ಈಗ ನಿಮಗೆ ಎರಡೇ ಆಪ್ಷನ್ ಇರೋದು, ಒಂದು ಎಸ್ ಅಂತ ಒಪ್ಪಿ ನನ್ನ ಹಳೆಯ ವರಸೆ ನೋಡೋದು, ಇಲ್ಲ ನೋ ಅಂತ ತಿರಸ್ಕರಿಸಿ ಮೌನ ಯುದ್ಧ ಮುಂದುವರ್ಸೋದು ಎಂದವಳಿಗೆ ಚೆನ್ನಾಗಿ ಅರಿವಾಗಿತ್ತು ಲಕ್ಕಿ ಒಪ್ಪುತ್ತಾನೆ ಎಂದು. ನೋ, ನಿಂಗಾಗಿ ನಿನ್ ಮಾತಿಗಾಗಿ ಲಕ್ಕಿ ಇದಕ್ಕೆ ಒಪ್ಪಿಗೆ ಕೊಡೋಕ್ಕಾಗಲ್ಲ ಎಂದು ಕಡ್ಡಿ ತುಂಡಾದಂತೆ ನುಡಿದು ಬಿಟ್ಟನು. ಅವನ ಉತ್ತರವನ್ನ ಕೇಳಿ ಆಯ್ತು ನಿನ್ನಿಷ್ಟ ಎಂದು ಹೊರಗಡೆ ಬಂದವಳ ಕಣ್ಣಿಗೆ ದೋ ಎಂದು ಸುರಿಯುತ್ತಿದ್ದ ಮಳೆ ಕಂಡಿತ್ತು. ಈ ಲಕ್ಕಿ ಇದಕ್ಕೂ ಒಪ್ಪಿಲ್ಲ, ಮತ್ ಹೇಗೆ ರಾಯರಳ್ಳಿಗೆ ಹೇಗೆ ಕರ್ಕೊಂಡು ಹೋಗೋದು ಎಂದು ಆಲೋಚಿಸುತ್ತಾ ನಿಂತಳು. ಇಬ್ಬರದು ಡಿನ್ನರ್ ಮುಗಿದು ಮನೆಯತ್ತ ನಡೆಯಬೇಕಿತ್ತು. ಮಳೆ ಜೋರಾದ ಕಾರಣ ಇಬ್ರು ಅದೇ ಹೋಟೆಲ್ನಲ್ಲಿ ಇನ್ನೂ ಕೂತಿದ್ರು. ಮತ್ತೆ ಏನೋ ಹೇಳ್ಬೇಕು ಅಂದ್ರಿ ಎಂದು ಸಂತೋಷ್ ಮಾತು ಶುರು ಮಾಡಿದ. ಅದು ಅದೇನಂದ್ರೆ ಎಂದು ತುಂಬಾ ಆಲೋಚಿಸುತ್ತಾ ಮನಸ್ಸು ಗಟ್ಟಿ ಮಾಡಿಕೊಂಡು, ನೀನ್ ಯಾಕೆ ಎಣ್ಣೆ ಚೆಲ್ಲಿದ್ದು, ಚಾರು ಬೀಳುವಂತೆ ಮಾಡಿದ್ದು, ಆಕಾಶ್ ಮೇಲೆ ಯಾಕೆ ಆ ರೀತಿ ಮಾತಾಡಿದ್ದು, ನಿಮ್ ಜೊತೆ ಚಾರು ಮದ್ವೆ ಮುರ್ದ್ಬಿತ್ತು ಅಂತ ಸೀಡಿಗ ನೇರವಾಗಿ ಕೇಳಿದವಳನ್ನ ನೋಡಿ ಗಾಬರಿಯಾದ ಸಂತೋಷ್. ಹೇಳಿ ಸಂತೋಷ್, ನಂಬಿಕೆ ದ್ರೋಹಿ ಯಾಕೆ ಆಗ್ತಿದ್ದೀರಾ? ಚಾರುಗೆ ನೀವಂದ್ರೆ ಒಳ್ಳೆ ಅಭಿಮಾನ ಇದೆ, ಲಕ್ಕಿ ಅವರಿಗೂ ನೀವಂದ್ರೆ ಗೌರವ, ಹೀಗಿರುವಾಗ ಯಾಕೆ ಹೀಗೆ ಎಂದು ಕೇಳಿದಾಗ ಏನೊಂದು ನುಡಿಯದೆ ಹೆಲ್ಮೆಟ್ ಹಿಡಿದು ಬೈಕ್ ಕೀ ಹಿಡ್ಕೊಂಡು ಹೊರಗಡೆ ಹೊರಟನು. ಸಂತೋಷ್ ನಿಲ್ಲಿ, ನಿಮ್ಮನ್ನೇ ಎಂದು ಅವಳು ಸಹ ಹೊರಗಡೆ ಬಂದ್ಲು. ಸೀದಾ ರಭಸವಾದ ಹೆಜ್ಜೆ ಸಾಗಿಸುತ್ತಾ ಪಾರ್ಕಿಂಗ್ ಕಡೆ ಹೋಗುತ್ತಿದ್ದವನ ಕೈ ಹಿಡಿದು ನಿಲ್ಲಿಸಿ, ಹೇಳಿ ಯಾಕೆ ಹೀಗ್ ಮಾಡಿದ್ದು ಕೇಳಲು, ನೋಡಿ ಅದೆಲ್ಲ ನಿಮ್ಗೆ ಬೇಕಿಲ್ಲದ ವಿಚಾರ, that's my personal matter ಎಂದವ ಗಾಡಿಗೆ ಕೀ ಹಾಕಲು ಕೀ ತೆರೆದು ತನ್ನ ಹಿಡಿತದಲ್ಲಿಟ್ಕೊಂಡು ಆನ್ಸರ್ ಮೀ ಎಂದು ಕೂಗಾಡಿದಳು. ಹೇಳಿ ಯಾಕೆ ಹೀಗ್ ಮಾಡ್ತಿದ್ದೀರಾ? ಲಕ್ಕಿ ನಿಮ್ಮ ಫ್ರೆಂಡ್, ಕ್ಲೋಸ್ ಫ್ರೆಂಡ್, ಚಾರು ಕೂಡ, ಮತ್ತೆ ಹೀಗಿರುವಾಗ ಈ ತರ ಯಾಕೆ ನಡ್ಕೊಳ್ತಾ ಇದ್ದೀರಾ? ಅವರಿಬ್ರು ಚೆನ್ನಾಗಿದ್ರೆ ನಿಮ್ಗೇನಾದ್ರೂ ಪ್ರಾಬ್ಲಮ್ಮಾ? ಸೇ ಹೇಳಿ, ಸ್ಪೀಕ್ ಔಟ್. ಕೇಳಿದವಳ ತೋಳನ್ನ ಗಟ್ಟಿಯಾಗಿ ಹಿಡಿಯುವ ಸಂತೋಷ್, ಯಾಕಂದ್ರೆ I love Charunya, I love her, she is mine. ಅವಳು ನನ್ನವಳು, ನಾನ್ ಮದ್ವೆ ಆಗ್ಬೇಕಿದ್ದ ಹುಡುಗಿ, ನನ್ನ ಹೆಂಡತಿ ಆಗ್ಬೇಕಿದ್ದ ಹುಡುಗಿ. ಸುರಿಯುತ್ತಿರುವ ಮಳೆಯಲ್ಲಿ ಜೋರಾಗಿ ಗಟ್ಟಿಯಾಗಿ ಚಾರು ತನ್ನವಳೆಂದು ನುಡಿದವನ ಮಾತಿಗೆ ಅಮ್ಮು ಗಾಬರಿಯಾಗಿದ್ದು ನಿಜ. ಆದ್ರೆ ಅವಳಿಗೆ ಮದ್ವೆ ಆಗಿದೆ ಸಂತೋಷ್ ಎಂದೆಚ್ಚರಿಸಿದಳು. ಮನಸ್ಸಿರೋ ಮದ್ವೆನ ಮದ್ವೆ ಅನ್ನೋದು. ಚಾರು ಮನ್ಸಲ್ಲಿ ಲಕ್ಕಿ ಇಲ್ಲ, ಲಕ್ಕಿ ಮನ್ಸಲ್ಲೂ ಚಾರು ಇಲ್ಲ. ಅವನಿಗೆ ಅವನ ದಿಲ್ರುವ ಮೇಲೆ ಅಪಾರ ಪ್ರೀತಿ ಇದೆ. ಚಾರುಗೂ ಈ ಮದ್ವೆ ಬಲವಂತದ ಮದ್ವೆ. ಈ ಮದ್ವೆ ಬರೀ ತೊಂಬತ್ತು ದಿವಸದ ವ್ಯಾಲಿಡಿಟಿ ಜೊತೆ ಬಂದಿರೋ ಸಂಬಂಧ. ನೈಂಟಿ ಡೇಸ್ ಆದ್ಮೇಲೆ ಅವಳು ಅವನು ಬೇರೆ ಆಗ್ತಾರೆ. ಅವರಿಬ್ರ ಮಧ್ಯೆ ಯಾವ ಗಂಡ ಹೆಂಡತಿ ಸಂಬಂಧನೂ ಇಲ್ಲ. ಚಾರುನ ಲಕ್ಕಿಗಿಂತ ಮೊದಲಿನಿಂದ ನೋಡಿ ಪ್ರೀತಿ ಮಾಡ್ತಿದ್ದೀನಿ. ಅವಳಿಗೆ ಹೇಳೋಣ ಅನ್ನುವಾಗ ಲಕ್ಕಿ ಅಡ್ಡ ಬಂದಿದ್ದ. ಮದ್ವೆ ಆಗೋಣ ಅಂದಾಗ ಮತ್ತದೇ ಲಕ್ಕಿ ಅಡ್ಡ ಬಂದ. ನನ್ಗೂ ಒಂದ್ ಮನ್ಸಿದೆ ಕಣ್ರಿ, ಹುಟ್ದಾಗ್ನಿಂದ ಒಬ್ಬರ ಪ್ರೀತಿನೂ ಪಡಿಲಿಲ್ಲ ನಾನು. ದುರಾದೃಷ್ಟವಂತ, ಇರೋ ತಂಗಿನೂ ಜೀವಂತ ಶವ. ಅಟ್ಲೀಸ್ಟ್ ಚಾರುನ ಮದ್ವೆ ಆದ್ರೆ ಎಲ್ಲರ ಪ್ರೀತಿ ಪಡೆಯೋಣ ಅನ್ಕೊಂಡೆ, ಆದ್ರೆ ಅದಕ್ಕೂ ಈ ಲಕ್ಕಿ ಕಲ್ಲಾಕ್ಬಿಟ್ಟ. ಅದಕ್ಕೆ ಈ ಸಲ ಏನಾದ್ರೂ ಮಾಡಿ ಹೇಗಾದ್ರೂ ಮಾಡಿ ಲಕ್ಕಿ ಚಾರುನ ದೂರ ಮಾಡಿ ಅವಳ ಕೈ ಹಿಡಿಬೇಕು ಅಂತ ಇದೀನಿ. ಅದಕ್ಕೆ ಎನ್ ಎಚ್ ಅಲ್ಲಿದ್ದು, ಅದಕ್ಕೆ ನಿನ್ನೆ ಎಪ್ಸೋಕೆ ಕೈ ಕೊಟ್ಟು ಚಾರುನ ಅಪ್ಪಿದ್ದು, ಅದೆಲ್ಲ ಲಕ್ಕಿ ನೋಡ್ಲಿ ಅಂತಾನೆ ಮಾಡಿದ್ದು. ಈಗ ಅವ್ರ ಮಧ್ಯೆ ಬಿರುಕು ಮೂಡಿದೆ. ಲಕ್ಕಿಗೆ ಚಾರುಣ್ಯಲ ಮೇಲೆ ಪೊಸೆಸಿವ್ನೆಸ್ ಇದೆ. ಅದು ಪ್ರೀತಿಯಾಗಿ ಬದಲಾಗೋಕ್ಕೂ ಮುನ್ನ ಅವರನ್ನ ದೂರ ಮಾಡಬೇಕು. ಆ್ಯಂಡ್ ಎಸ್, ನಾನು ಮಾಡೇ ಮಾಡ್ತೀನಿ. ಚಾರು ನನ್ನವಳು ಎನ್ನುತ್ತಾ ಅವನ ಮನಸ್ಸಲ್ಲಿದ್ದ ಎಲ್ಲ ಮಾತುಗಳನ್ನ ಅಮ್ಮು ಮುಂದೆ ಒದರಿದ. ಹೇಳುವಾಗ ಸಂತು ಕಣ್ಣಲ್ಲಿ ಪ್ರೀತಿ, ಅಸೂಯೆ, ಕಿಚ್ಚು, ನೋವು ಎಲ್ಲವೂ ಕಂಡಳು ಅಮ್ಮು. ತಪ್ಪು ಸಂತೋಷ್, ಲಕ್ಕಿ ಚಾರು ಇಬ್ರು ಈಗ ಗಂಡ ಹೆಂಡತಿ, ಅವ್ರ ಮಧ್ಯೆ ನೀವು ಬಂದ್ರೆ ಅದು ದೊಡ್ಡ ತಪ್ಪು. ಪಾಪ ಚಾರು, ನೀವು ಮಾಡಿದ ತಪ್ಪಿಂದ ಲಕ್ಕಿ ಬಳಿ ಕೆಟ್ಟ ಮಾತುಗಳನ್ನ ಕೇಳಿ ತುಂಬಾ ನೊಂದ್ಕೊಂಡಿದ್ದಾಳೆ. ಇದೆಲ್ಲ ಬಿಟ್ಬಿಡಿ, ನಿಜಕ್ಕೂ ನಿಮ್ಗೆ ಎಲ್ಲರ ಪ್ರೀತಿ ನೀಡೋ ಹುಡುಗಿ ಸಿಗ್ತಾಳೆ. ಎಸ್, ಪ್ರತಿಯೊಂದು ಅಕ್ಕಿ ಕಾಳಿನ ಮೇಲೂ ಹೆಸರು ಬರ್ದಿರುತ್ತೆ. ಹಾಗೆ ಎಲ್ಲರ ಭವಿಷ್ಯ ಅದಾಗ್ಲೇ ಮೇಲೊಬ್ಬ ತೀರ್ಮಾನ ಮಾಡಿರ್ತಾನೆ. ಮದುವೆ ಸ್ವರ್ಗದಲ್ಲೇ ಮುಗ್ದಿರುತ್ತೆ, ಅದರ ಸಂಭ್ರಮಾಚರಣೆ ಇಲ್ಲಿ ನಡೆಯುತ್ತಷ್ಟೇ ಎಂದು ಸಮಾಧಾನ ಪಡಿಸುತ್ತಾ ಮನ ಪರಿವರ್ತನೆ ಮಾಡೋಕೆ ಪ್ರಯತ್ನ ಮಾಡ್ತಾಳೆ. ಓ, ಅದಕ್ಕೇನಾ ನೀವು ನನ್ನ ಜೊತೆ ಬೆಳಿಗ್ಗೆಯಿಂದ ಮಾತಾಡದೆ ಸ್ಟ್ರೈಕ್ ಮಾಡಿದ್ದು? ನೀವೇನಾದ್ರೂ ಹೇಳಿ, ಏನಾದ್ರೂ ಮಾಡಿ, ಚಾರುನ ಲಕ್ಕಿಗೆ ನಾನು ಬಿಟ್ಕೊಡಲ್ಲ ಎಂದು ಕೇಳಿದಾಗ, ನಿಮ್ಮ ಮೇಲೆ ಒಳ್ಳೆ ಗೌರವ ಇದೆ ಸಂತೋಷ್, ಹಠ ಮಾಡಬೇಡಿ, ಇದೆಲ್ಲ ಬಿಡಿ, ಈ ಯಾವ ವಿಚಾರವನ್ನ ಕೂಡ ನಾನು ಯಾರಿಗೂ ಹೇಳಲ್ಲ, ಎಲ್ಲ ಮರ್ತ್ ಬಿಡ್ತೀನಿ, ಬಟ್ ಚಾರುನ ಲಕ್ಕಿನ ಜೊತೆಯಾಗಿರೋಕೆ ಬಿಡಿ ಎಂದವಳ ನೋಟಕ್ಕೆ ತನ್ನ ಉರಿ ನೋಟ ಸೇರಿಸಿ, Charu is mine and yes ನನ್ನವಳೆ ಎಂದು ಉತ್ತರಿಸಲು, ನೀವು ಹಠ ಮಾಡಿದ್ರೆ ನಾನು ಅವರಿಬ್ಬರಿಗೂ ಹೇಳ್ಬೇಕಾಗತ್ತೆ ಅಷ್ಟೇ ಎಂದು ಹೆದರಿಸಿದಳು. ನೀವು ಹೋಗಿ ಹೇಳಿದ್ರೆ ಚಾರು ನಂಬಹುದು, ಬಟ್ ಲಕ್ಕಿ ಅಲ್ಲ. ಲಕ್ಕಿಗೆ ನನ್ನ ಮೇಲೆ ಪ್ರೀತಿ ಗೌರವ ಎರಡೂ ಇದೆ. ಅವರಿಬ್ಬರನ್ನ ಅಷ್ಟು ನಂಬಿಸಿದೀನಿ ನಾನು. ಇನ್ನು ನನ್ನ ಗುರಿನ ಯಾರಿಂದಲೂ ಬೇರೆ ಮಾಡೋಕ್ಕಾಗಲ್ಲ. ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅದಕ್ಕೆ ಪ್ರತಿತಂತ್ರ ಈ ಸಂತು ಹುಡುಕ್ತಾನೆ ಎಂದು ಅವಳ ಕೈಯಿಂದ ಕೀ ಪಡೆಯಲು, ನಾನು ಅವರಿಬ್ಬರನ್ನ ದೂರ ಆಗೋಕ್ಕೆ ಬಿಡಲ್ಲ, ನಿಮ್ ಕುತಂತ್ರನ ನಾನು ಬಯಲ್ ಮಾಡ್ತೀನಿ. ನೀವು ಲಕ್ಕಿ ಚಾರುನ ದೂರ ಮಾಡೋದಾದ್ರೆ ನಿಮ್ಮನ್ನ ನಾನ್ ಸಿಕ್ಸಿ ಅವರನ್ನ ಒಂದ್ ಮಾಡ್ತೀನಿ, ಆಗೇನ್ ಮಾಡ್ತೀರಾ? ಧೈರ್ಯದ ಹುಡುಗಿ ಅಮ್ಮು ಅವನನ್ನೇ ಉಬ್ಬೇರಿಸಿ ಕೇಳಲು, ಹಾಗಾದ್ರೆ ನೀವು ನಿಮ್ ಪ್ರಯತ್ನ ಮಾಡಿ, ನಾನು ನನ್ನ ಪ್ರಯತ್ನ ಮಾಡ್ತೀನಿ, ಯಾರ್ ಗೆಲ್ತಾರೆ ನೋಡೋಣ ಎಂದು ಬೈಕ್ ಸ್ಟಾರ್ಟ್ ಮಾಡಿ, ಡ್ರಾಪ್ ಬೇಕಾ ಎಂದು ಕೇಳಿದ. ಬೇಕಿಲ್ಲ ಎಂದವಳ ನುಡಿ, ಹನ್ನೊಂದು ಗಂಟೆ ಬನ್ನಿ, ಒಬ್ಬರೇ ಹೋಗೋದು ಸರಿಯಲ್ಲ ಎಂದಾಗ ಅವನಲ್ಲಿರೋ ಒಳ್ಳೆ ಬುದ್ಧಿ ಅವಳಿಗಿಡಿಸಿತು. ತನ್ನ ಗಾಡಿನ ಶುರು ಮಾಡಿ ಅವನ ಗಾಡಿಯ ಜೊತೆಯಲ್ಲೇ ತನ್ನ ಗಾಡಿಯಲ್ಲಿ ಹೊರಟಳು. ಅವಳನ್ನ ಮನೆ ತನಕ ಡ್ರಾಪ್ ಕೊಟ್ಟು, ಹುಷಾರ್ ಕಣ್ರಿ, ಲಕ್ಕಿ ಚಾರುನ ಒಂದ್ ಮಾಡೋಕೆ ನೀವು ಚೆನ್ನಾಗಿರ್ಬೇಕು, ಆರೋಗ್ಯ ನೋಡ್ಕೊಳ್ಳಿ, ಮತ್ತೆ ಮತ್ತೆ ಸಿಗೋಣ ಎಂದು ಹಾಕಿದ್ದ ಜಾಕೆಟ್ ತೆರೆದು ಗಾಡಿ ಮುಂದೆ ಇಟ್ಕೊಂಡು ಕತ್ತನ ಒಮ್ಮೆ ಅತ್ತ ಇತ್ತ ಅಲುಗಾಡಿಸುವಾಗ ಕಾಲರ್ ಇಲ್ಲದ ಟೀ ಶರ್ಟ್ ನೋಡುತ್ತಾ ಅಚ್ಚರಿಯಾದಳು ಅಮ್ಮು. ಯಾಕೆ ಹೇಳಿ? ಮುಂದೆ ಓದಿ. ಅಮೂಲ್ಯ, ಹೋಗಿ ಮಲ್ಕೊಳ್ಳಿ, ನೀವು ರೂಮ್ ಸೇರಿದ ಮೇಲೆ ಕಾಲ್ ಮಾಡಿ, ಅಲ್ಲಿವರೆಗೂ ಇಲ್ಲೇ ಇರ್ತೀನಿ. ನಿಮ್ಗೇನಾದ್ರೂ ಆದ್ರೆ ಲಾಸ್ಟ್ ಮೀಟ್ ನಂದೇ ಅಂತ ನನ್ ಹುಡ್ಕೊಂಡ್ ಬರ್ತಾರೆ ಎಲ್ರು ಎಂದು ತಮಾಷೆ ಮಾಡಿದಾಗ, ನಿಮ್ ಕೊಳಬಲಕ್ಕೆ ಇರೋ ಟ್ಯಾಟೂ ಎಂದವಳ ಮಾತು ಅರ್ಧಕ್ಕೆ ನಿಂತಿತ್ತು. ಇದಾ ನಂಗೆ ತುಂಬಾ ಹಿಡಿಸ್ತು, ಅದಕ್ಕೆ ಲಕ್ಕಿ ಈ ಟ್ಯಾಟೂನ ನಂಗೆ ಹಾಕಿಸ್ದ. ಇದು ಡ್ರ್ಯಾಗನ್ ರೂಪದ ನವಿಲು ಕಣ್ರಿ, ಈ ತರ ಟ್ಯಾಟೂ ತುಂಬಾ ಕೆಲವ್ರು ಮಾತ್ರ ಹಾಕ್ತಾರೆ. ಲಕ್ಕಿ ಅವನ ಆಸ್ಟ್ರೇಲಿಯಾ ಫ್ರೆಂಡ್ ಕೈಯಲ್ಲಿ ಹಾಕ್ಸಿದ. ನೋಡಿದ್ರೆ ಬೇಗ ಹಿಡ್ಸುತ್ತೆ, ಕಾಲರ್ ಇರೋ ಶರ್ಟ್ ಹಾಕಿದಾಗ ಕಾಣಿಸಲ್ಲ, ರೌಂಡ್ ನೆಕ್ ಹಾಕಿದಾಗ ಕಾಣುತ್ತೆ ಎಂದು ಉತ್ತರಿಸಿದ. ಅವನನ್ನೇ ಇಷ್ಟು ದಿನ ಹುಡುಕುತ್ತಿದ್ದ ಅಮ್ಮು ಏನೊಂದು ನುಡಿಯದೆ ಮನೆ ಕಡೆಗೆ ಓಡಿದಳು ಅಳುತ್ತಾ. ಅಮ್ಮು ತನ್ನ ಹುಡುಗನನ್ನ ಕಡೆಗೂ ಕಂಡಳು. ಹುಷಾರು ಎಂದನು. ಮನೆಯೊಳಗಡೆ ಹೋಗಿ ಲೈಟ್ ಹಾಕಿದ್ದು ನೋಡಿ ಅವನೇ ಕಾಲ್ ಮಾಡಿ ಬಾಯ್ ಹೇಳಿ ಹೊರಟನು. ಅಂದ್ರೆ ಸಂತೋಷನ್ನೇ ನಾನು ಪ್ರೀತಿ ಮಾಡ್ತಿದ್ದೆ, ಆದ್ರೆ ಈ ಸಂತೋಷ್ ಚಾರುನ ಲವ್ ಮಾಡ್ತಿದ್ದಾರೆ ಎಂದು ನೋವಲ್ಲಿ ಅಳುತ್ತಾ ಕೂತಳು. ಸಂತೂನ ಪ್ರೀತಿ ಮಾಡ್ತಿದ್ದೀನಿ ಅಂತ ಗೊತ್ತಾದಾಗಲೇ ಅವನಿಗೆ ಚಾರು ಮೇಲಿರೋ ಪ್ರೀತಿ ತಿಳಿದ್ಬಿಡ್ತು. ಈಗ ಸಂತೂನ ಕೆಟ್ಟವ ಅಂತ ಚಾರು ಬಳಿ ಹೇಳ್ತಾಳಾ ಅಥವಾ ಅವನನ್ನ ಪ್ರೀತಿಸಿದ ತಪ್ಪಿಗೆ ಸುಮ್ಮನಾಗ್ತಾಳಾ ನೋಡೋಣ. Farm house. ಮಳೆ ನೋಡ್ತಾ ನಿಂತಿದ್ದವಳಿಗೆ ಮಳೆಯನ್ನ ನೋಡಿದ್ರೆ ಮೈ ಉರಿಯುವಷ್ಟು ಕೋಪ. ಅದು ನಿಲ್ಲದ ಕಾರಣ ಅಲ್ಲೇ ಬಾಗಿಲ ಬಳಿ ನಿಂತು ನೋಡ್ತಿದ್ಲು. ನಿಂತ್ರೆ ಮನೆಗೆ ಹೋಗೋ ಲೆಕ್ಕಾಚಾರ ಅವಳದು. ಮೂಗಿಗೆ ಚೀಸ್ ಮ್ಯಾಗಿ ಘಮ ಬರ್ತಿತ್ತು. ಚಳಿ ಚಳಿ ಮಳೆಗೆ ಬಿಸಿ ಬಿಸಿ ಮ್ಯಾಗಿ ಆಮ್ಲೆಟ್ ಮಾಡಿದವ, ವೈಫಿ ಊಟ ಮಾಡ್ಬಾ, ಬೆಳಿಗ್ಗೆನೂ ಏನು ತಿಂದಿಲ್ಲ ನೀನು, ಮಧ್ಯಾಹ್ನ ಕೂಡ ಹಾಗೇ ಇದ್ದೆ, ಬಾಬಾ ಎಂದು ಕರೆದವನ ಮಾತು ಕೇಳಿಸಿಕೊಳ್ಳದ ರೀತಿಯಲ್ಲಿ ಮಳೆಯನ್ನೇ ನೋಡುವಾಗ, ಮೊದಲು ತಿನ್ನು ಬಾ ವೈಫಿ, ಆಮೇಲೆ ರೈನ್ ಜೊತೆ ರೊಮ್ಯಾನ್ಸ್ ಮಾಡೋಣ ಎಂದು ಹಾಸ್ಯ ಮಾಡಿದ ಅವಳನ್ನ ಕೇಳಿಸಲು. ಆದರೆ ಮೌನವಾಗಿದ್ದವಳನ್ನ ನೋಡಿ ಅವಳ ಕೈ ಹಿಡಿದು ಪ್ಲೀಸ್ ಬಾ ತಿನ್ನು ಎಂದು ರಿಕ್ವೆಸ್ಟ್ ಕೂಡ ಮಾಡ್ದ. ಬಾ ವೈಫಿ ಮತ್ತೆ ಮತ್ತೆ ಕರೆದ. ಅವಳ ಕೈ ಹಿಡಿದು ಎಳೆದುಕೊಂಡು ಟೇಬಲ್ ಬಳಿ ಬಂದು ಚೇರ್ ಮೇಲೆ ಕೂರಿಸಿದ. ಆದ್ರೂ ಸುಮ್ಮನಿದ್ದಳು. ಅವನೇ ಸ್ಪೂನ್ ಹಾಕಿ ಮ್ಯಾಗಿ ಹಿಡಿದು ಮೂತಿ ತನಕ ತಂದು, ತಿನ್ನು ವೈಫಿ, ಏನು ಮಾಡೋಕೆ ಬರಲ್ಲ ನನಗೆ, ಮ್ಯಾಗಿ ಆಮ್ಲೆಟ್ ಮಾಡ್ಕೊಂಡು ಅಭ್ಯಾಸ, ಜೋರ್ ಮಳೆ ಬರ್ತಿದೆ ಅಲ್ವಾ, ಸೊ ನೋ ಡೆಲಿವರಿ ಪಾರ್ಟ್ನರ್ಸ್, ಅದಕ್ಕೆ ನಾನೇ ಮಾಡಿದೆ, ಲಕ್ಕಿ ಸ್ಪೆಷಲ್, ತಿನ್ನು ತಿನ್ನುತ್ತಾ ಹತ್ತಿರ ಬರಲು ಸ್ಪೂನ್ ಹಿಡಿದು ವಾಪಸ್ ತಟ್ಟೆಗೆ ಸೇರಿಸಿದ್ಲು. ಇನ್ನೂ ಕೋಪ ಹೋಗಿಲ್ಲ ಅವಳಿಗೆ. ಇವಳು ಜಗ್ಗಲ್ಲ ಅಂತ ತಿಳಿದವ ತಿನ್ನು ವೈಫಿ ಎಂದ. ಆದ್ರೂ ಆಕೆ ಇವನ ಮುಖ ಕೂಡ ನೋಡ್ಲಿಲ್ಲ. ಅವಳನ್ನ ಕನ್ವಿನ್ಸ್ ಮಾಡೋಕ್ಕಾಗದೆ ಸುಸ್ತಾಗಿ ಹ್ಮ್ ಆಯ್ತು ಹೋಗೋಣ ತಿನ್ನು ಎನ್ನಲು ಎಲ್ಲಿಗೆ ಕೇಳಿದಳು. ಅವನ ನಿರ್ಧಾರ ಏನೆಂದು ಕುತೂಹಲ ಅವಳಿಗೆ. ಮನೆಗೆ ಎಂದಾಗ ಮುಖ ಸಪ್ಪೆ ಮಾಡಿ ಯಾರ್ ಮನೆ ಮತ್ತೆ ಕೇಳಿದ್ಲು. ಇನ್ಯಾರ್ದು, ನಮ್ಮನೆಗೆ ಎಂದು ಕಾಡಿಸಿದ. ನೀನೇ ಹೋಗು ಎಂದು ಕುರ್ಚಿಯಿಂದ ಏಳುವಾಗ ಯಾಕೆ ರಾಯರಳ್ಳಿಗೆ ನೀನ್ ಬರಲ್ವಾ ವೈಫಿ ಎಂದವನ ಮಾತು ಕೇಳಿ ಅಂದ್ರೆ ಎಂದು ಮುಖ ಅಳಿಸಿ ಕೂತಳು. ಆಯ್ತು, ಲಕ್ಕಿ ಮಾತು ಕೊಡ್ತಿದ್ದಾನೆ, ನೆಕ್ಸ್ಟ್ ವಾರ ಊರಿನ ಜಾತ್ರೆಗೆ ನಾವು ಹೋಗ್ತಿದೀವಿ, ಓಕೆನಾ ಎಂದು ತಿನ್ನು ಎನ್ನುತ್ತ ಸನ್ನೆ ಮಾಡಲು ನನ್ ಮೇಲೆ ಆಣೆ ಇಡ್ಬೇಕು, ನಂಗೆ ನಿನ್ ಮೇಲೆ ನಂಬಿಕೆ ಇಲ್ಲ ಎಂದು ಅವನ ಕೈ ಹಿಡಿದು ಅವಳ ತಲೆ ಮೇಲಿರಿಸಿ ಮುಂದಿನ ವಾರ ರಾಯರಳ್ಳಿಗೆ ನಾನು ನೀನು ಹೋಗ್ತೀವಿ ಎನ್ನಲು ಕೈ ತೆಗೆದವ ಏನ್ ವೈಫಿ, ಒಳ್ಳೆ ಚಿಕ್ಕ ಮಗು ಥರ ಎಂದ. ಆಯ್ತು, ಹೋಗ್ ಬರ್ತೀವಿ, ಈಗ ತಿನ್ನು ಎಂದು ತಿನ್ನಿಸಲು ಕಡೆಗೂ ಸಾಹಸ ಮಾಡಿ ಒಪ್ಪಿಸಿದ ಖುಷಿಗೆ ಮುಖ ಅಳಿಸಿಕೊಂಡು ತಿನ್ನೋಕೆ ಶುರು ಮಾಡಿದ್ಲು.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.